ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ನಮ್ಮ ಮನೆ ಮನೆಗೆ, ಮನೆ ಬಾಗಿಲಿಗೆ ಇವತ್ತು ಜಾತಿ ಗಣತಿ ಸಮೀಕ್ಷೆಗೆ ಉಪನ್ಯಾಸಕರು, ಶಿಕ್ಷಕ ವರ್ಗ ಬರ್ತಾ ಇದ್ದಾರೆ. ಇದರಲ್ಲಿ ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಬೇಕು. ನಮ್ಮ ಜಾತಿ, ಉಪಜಾತಿ ಇವುಗಳ ಬಗ್ಗೆ ಜೊತೆಗೆ ಆರ್ಥಿಕ ಸಮೀಕ್ಷೆ ಹಾಗೆ ಸಾಮಾಜಿಕ ಸಮೀಕ್ಷೆ ಅಂತ ಕೂಡ ಈ ಒಂದು ಸೆನ್ಸಸ್ ಹೇಳ್ತಾ ಇದೆ.
ಓಕೆ, ಸಮೀಕ್ಷೆಗೆ ಬಂದಿದ್ದಾರೆ. ಈಗ ಇದರಲ್ಲಿ ಏನೇನಿದೆಯೋ ಅದ್ರ ಪೂರ್ತಿ ಏನು ಡೀಟೇಲ್ ಇದೆ, ಅದಷ್ಟು ನಾನೇ ಇದರಲ್ಲಿ ಫಾರ್ಮಲ್ಲಿ ಹಾಕ್ತೀನಿ. ಅವರು ತೋರಿಸ್ತಾರೆ ಅದನ್ನ ಓನ್ ಮಾಡಿ. ಓಕೆ, ಹಾ, ಮುಂದಕ್ಕೆ ಓಪನ್ ಮಾಡಿ.
ಸರ್, ಇವಾಗ ನಾನು ಈಗ ಇಲ್ಲಿ ಫಸ್ಟು ಸಮೀಕ್ಷೆ ಸ್ಟಾರ್ಟ್ ಮಾಡ್ತೀನಿ ಸರ್.
ಹ್ಮ್ ಹ್ಮ್
ಸ್ಟಾರ್ಟ್ ಮಾಡಿದಾಗ ನಿಮ್ಮದು UHID number ಅಂತ ಕೊಟ್ಟಿದ್ದಾರೆ ಸರ್ ಮನೆಗೆ ಮೀಟರ್ ಬೋರ್ಡ್ ಹತ್ರ.
ಹ್ಮ್ ಹ್ಮ್ ಹ್ಮ್
ಆ UHID number ಹಾಕಿದ್ರೆ ನಿಮ್ಮದು ಫೇಶಿಯಲ್ ಫೋಟೋ ಕ್ಯಾಪ್ಚರ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಅದಾದಮೇಲೆ ನಿಮ್ಮದು ಆಧಾರ್ ಕಾರ್ಡು ಅಥವಾ ರೇಷನ್ ಕಾರ್ಡು ID ಹಾಕ್ತೀವಿ ಸರ್.
ಹ್ಮ್
ಅದು ಹಾಕಿದ್ಮೇಲೆ ನಿಮಗೆ eKYC ಬರ್ತದೆ.
ಹ್ಮ್
ಆಮೇಲೆ OTP ಬರ್ತದೆ ನಿಮ್ಮ ಮೊಬೈಲ್ಗೆ.
ಹ್ಮ್
ಆ OTP ಹಾಕಿದ್ಮೇಲೆ ಪ್ರೊಸೆಸ್ ಮುಂದುವರಿತೀವಿ ಸರ್. ನಿಮ್ಮ ಮನೇಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಅಷ್ಟು ಜನನ ಸದಸ್ಯರನ್ನ ಸೇರಿಸ್ಕೊಂಡು ಮಾಹಿತಿ ಇರೋಂಥದ್ದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀವಿ ಸರ್.
ಈಗ
ಹ್ಞೂ
ಎಷ್ಟು ಜನ ಇದ್ದಾರೆ, ಏನಿದ್ದಾರೆ, ಯಾರಿದ್ದಾರೆ ಅನ್ನೋದಕ್ಕೆ ಈಗ ವೋಟರ್ ID ಇದೆಲ್ಲ ಯಾತಕ್ ಬೇಕು?
ಹ್ಞೂ ಹ್ಞೂ ನನಗೆ ಗೊತ್ತಿಲ್ಲ ಸರ್, ಅವ್ರು ಕೇಳಿದ್ದಾರೆ. ಅದನ್ನು ನಾನು ಟೀಚರು ಸರ್. ಸರ್ಕಾರ ಏನು ಕೆಲಸ ಕೊಟ್ಟಿದೆ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ ಸರ್.
ಅದೇ ನಿಮ್ ತಪ್ಪಿಲ್ಲ, ನಾನು ನಿಮ್ ಬಗ್ಗೆ ಏನೂ ಹೇಳ್ತಿಲ್ಲ, ಆಯ್ತಾ?
ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ ಸರ್. ಅದೇ ಹಾಂ,
ನಾನು ಕೇಳ್ತಾ ಇರೋದು ಎಷ್ಟೇ ಪ್ರಶ್ನೆ. ಈಗ ನಂದು Aadhaar card, ration card detail ಎಲ್ಲ ಕೇಳ್ತೀರಾ ನೀವು, ಆಯ್ತಾ?
ಹೌದು ಸರ್,
ಅದನ್ನೆಲ್ಲ ಕೊಟ್ರೆ ಇವತ್ತಿನ ಕಾಲದಲ್ಲಿ ಆಧಾರ್ ಕಾರ್ಡು, ಫೋನ್ ನಂಬರು ಎಲ್ಲ ಲಿಂಕ್ ಆಗಿರುತ್ತೆ, ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೆ.
ಹೌದು ಸರ್, ಹೌದು ಹೌದು ಸರ್.
ಇದಿಷ್ಟು ನಾನು ಯಾವ ಆಧಾರದ ಮೇಲೆ ಕೊಡ್ಲಿ?
ನಾನು ಹೆಂಗೆ ಹೇಳಲಿ ಸರ್, ನೀವು ಎಲ್ಲ ನಿಮ್ಮ ಮುಂದೆನೇ ಮಾಡ್ತೀನಿ ಸರ್. ನೀವು OTP ಕೊಟ್ಟರು ಅದು ಇಲ್ಲೇ ಇಲ್ಲೇ.
ನೀವು ಮಾಡ್ತೀರಾ? ಈಗ ನಾನು ನಿಮ್ಮಿಂದ ಏನು ಹೇಳ್ತಿಲ್ಲ.
ಹಾಂ,
ಈಗ ನೀವು ತಪ್ಪು ಮಾಡ್ತೀರಿ ಅಂತ ಹೇಳಿ ಅವ್ರು ತಗೊಂಡು ಏನ್ ಮಾಡ್ತಾರೆ?
ಅದನ್ನು ನೀವೇ ನನಗೆ ಅದು ಅವರು ಕೊಟ್ಟಿರೋದು 3 ಕಾನ್ಸೆಪ್ಟ್ ಕೊಟ್ಟಿದ್ದಾರೆ ಸರ್. ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಅಂಕಿ ಅಂಶ.
ಆಯ್ತು, ಅದು ಮೂರು ಕೊಡ್ತೀನಿ, ಆಯ್ತಾ?
ಅದು ಹಾಂ, ಆ ಅಂಶ ಸರಿ ಸರ್.
ಅದಕ್ಕೆ ನಂಗೇನು ಬೇಜಾರಿಲ್ಲ. ಅದು ಮೂರು ಕೊಟ್ಟ ಮೇಲೆ ನಾನು ನಂದು ಆಧಾರ್ ಕಾರ್ಡು, ಫೋನ್ ನಂಬರು ಕೊಟ್ರೆ ಅಲ್ಲಿಗೆ ನಂದು ಫುಲ್ ಅಕೌಂಟಿಗೆ ಸ್ಯಾಲ್ರಿ ಎಷ್ಟು ಅಂತ ಅವರಿಗೆ ತಿಳಿಸ್ದಂಗೆ ಆಗುತ್ತೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ನಾನು ಯಾಕೆ ತಿಳಿಸ್ಬೇಕು?
ಇಲ್ಲಿ ಅದು ಬರ್ತದೆ ಸರ್, ನಿಮ್ಮ ಆದಾಯ, ವಾರ್ಷಿಕ ಆದಾಯ ಬರ್ತದೆ, ಎಲ್ಲ ಬರ್ತದೆ ಸರ್.
ಈಗ ಅದು ಆಯ್ತು, ಅದೇ ಹೇಳಿದ್ ನಾನು. ವಾರ್ಷಿಕ ಆದಾಯ ನಂದೇನಾದ್ರು ಸಪೋಸ್ ಕೆಲವ್ರದ್ದು ಕಡಿಮೆ ಇರುತ್ತೆ, ಕೆಲವ್ರು ಜಾಸ್ತಿ ಇರುತ್ತೆ.
ಇನ್ಕಮ್ ಟ್ಯಾಕ್ಸ್ ಕಟ್ತೀರಾ? ಹೌದು ಸರ್,
ಜಾಸ್ತಿ ಇರೋರು ಅದನ್ನ ಕೊಟ್ಟು ಅವ್ರದ್ದು ಬ್ಯಾಂಕ್ ಡೀಟೇಲ್ಸು ಎಲ್ಲ ಆಕ್ಚುಲಿ ಕೊಟ್ಟಂಗಾಗುತ್ತೆ ಆಧಾರ್ ಕಾರ್ಡ್ ಇದು ಕೊಟ್ಮೇಲೆ.
ಹೌದು ಸರ್, ಹೌದು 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 ಸರ್.
ಯಾತಕ್ಕೆ ಅದನ್ನ ಯಾಕೆ ಕೊಡಬೇಕು?
ಇದೆ ಸರ್ಕಾರ ಮಾಡ್ತಾ ಇದೆ ಸಮೀಕ್ಷೆ, ಸೆನ್ಸಸ್ ಅಂತ ಮಾಡ್ತಾ ಇದೆ ಸರ್.
ಈಗ ಒಂದ್ ಕೆಲಸ ಮಾಡಿ,
ಈಗ ನಾನು ಕಳಿಸಿದ್ದಾರೆ ನಿಮ್ಮ ಮನೆಗೆ, ನಾನು ಬಂದಿದ್ದೀನಿ.
ನಿಮ್ದೇನು ತಪ್ಪಿಲ್ಲ, ಆಯ್ತಾ?
ಸರಿ ಸರ್,
ನಾನು ನಿಮ್ಮ ಬಗ್ಗೆ ಏನು ಕಂಪ್ಲೇಂಟೇ ಮಾಡ್ತಾ ಇಲ್ಲ, ಆಯ್ತಾ?
ಸರಿ ಸರ್. ಅಲ್ಲ, ನಾನು ಇನ್ನೇನು ಹೇಳೋಕ್ಕಾಗಲ್ಲ ಸರ್, ಅಷ್ಟೇ.
ನಾನು ಹೇಳ್ತಾ ಇರೋದು ಹೌದು, ನಾನು ಕೇಳೋದಷ್ಟೇ.
ಹಾಂ ಹಾಂ ಹಾಂ
ಈಗ ನಾನು ಕೇಳಿರೋ ಪ್ರಶ್ನೆನ ನೀವು ಇನ್ನೊಂದ್ಸಲ ಅವ್ರಿಗೆ ಕಳಿಸ್ಬಿಟ್ಟು ಈ ತರ ಪ್ರಶ್ನೆಗೆ ಏನು ಉತ್ತರ ಕೊಡ್ಲಿ ಅಂತ ಕೇಳ್ಬಿಟ್ಟು ನನಗೆ ವಾಪಸ್ ಬರೋಕ್ಕಾಗತ್ತಾ?
ಖಂಡಿತ ಬರ್ತೀನಿ ಸರ್, ಅದಕ್ಕೇನಿದಿಲ್ಲ, ಅದಕ್ಕೇನಿದಿಲ್ಲ.
ಖಂಡಿತ ಬನ್ನಿ. ಆಯ್ತು, ಖಂಡಿತ ಬನ್ನಿ. ಆಮೇಲೆ ಈ ಸಮೀಕ್ಷೆ ಮಾಡೋಣ, ಆಯ್ತಾ?
ಆಯಿತು ಸರ್, ಆಗ್ಬೋದು ಸರ್, ಆಗ್ಬೋದು ಸರ್.
ಈಗ ನಾನು ಇನ್ನು 2 ದಿವಸ ಇಲ್ಲೇ ಇರ್ತೇನೆ. ಆಮೇಲೆ ನನಗೆ ಟೂರ್ ಇದೆ, ಬಿಸ್ನೆಸ್ ಟೂರು, ಆಯ್ತಾ?
ಸರಿ ಸರ್, ಸರಿ ಸರ್, ಆಗ್ಬೋದು ಸರ್, ಆಗ್ಬೋದು.
ನಾನು ಕೇಳಿರೋ ಪ್ರಶ್ನೆ ಇಷ್ಟನೇ, ಆಯ್ತಾ? ಈಗ ಆಧಾರು, ಫೋನ್ ನಂಬರು ಕೇಳ್ತಾ ಇದ್ದೀರಾ ನೀವು, ನಮ್ದು ಮನೆಯವ್ರ ಡೀಟೇಲ್ ಎಲ್ಲ ಅದೆಲ್ಲ ಏನಾರು ಆಗಲಿ, ಅದಷ್ಟು ನನ್ನ ಸ್ಯಾಲ್ರಿಗೆ ಲಿಂಕ್ ಆಗಿರುತ್ತೆ, ಆಯ್ತಾ?
ಹೌದು ಸರ್, ಹೌದು ಸರ್. 60 ಅಂಶಗಳಿರ್ತದೆ ಸರ್. ಹೌದು ಸರ್, ಖಂಡಿತ
ನನ್ನ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೆ. ನಾನು ಯಾವ ಆಧಾರದ ಮೇಲೆ, ಯಾವ ಸೆಕ್ಯೂರಿಟಿ ಮೇಲೆ ನಾನು ಕೊಡಬೇಕು ಇದನ್ನ, ಅದರಿಂದ ನಾನು ಅದೆಲ್ಲ ಕೊಡಲ್ಲ, ಆಯ್ತಾ?
ಕೊಡಬೇಕು ಅನ್ನೋದು.
ನಾನು ಏನು ಬೇಕು ನಿಮಗೆ, ಪರ್ಪಸ್ ಏನು, ಆ ಪರ್ಪಸ್ಗೆ ಬೇಕಾದಷ್ಟು ಕೊಡ್ತೀನಿ.
ಹಾಂ ಸರ್, ಇಲ್ಲಿ
ಇದಿಷ್ಟನ್ನ ನೀವು, ಆಯ್ತಾ?
ಒಂದೇನು ಗೊತ್ತಾ ಸರ್?
ಅಲ್ಲಲ್ಲ ತಡಿ, ಇದಿಷ್ಟು ಈ ಪ್ರಶ್ನೆನ ನೀವು ಕೇಳಿ ನನಗೆ ಉತ್ತರ ಕೊಡಿ.
ಹಾಂ ಹೇಳಿ. ಆಗ್ಬೋದು ಸರ್, ಆಗ್ಬೋದು ಸರ್. ಈಗ ಸರ್
ಹಾ, ಹೇಳಿ.
ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸರ್, ಇಲ್ಲಿ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಬಗ್ಗೆ ವೈಜ್ಞಾನಿಕವಾಗಿ ಮತ್ತು ವಾಸ್ತವಿಕ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡು ಅದರ ಏಳಿಗೆಗೆ ಕಾರ್ಯಕ್ರಮ ರೂಪಿಸುವ ಕುರಿತು ಸರ್ಕಾರಕ್ಕೆ ಶಿಫಾರಸು ಮಾಡುವುದಾಗಿರುತ್ತದೆ.
ಆಯ್ತು, ಇದಿಷ್ಟು ತಾನೆ?
ಇದು ಸರ್, ಇಲ್ಲಿ ನೋಡ್ಕೊಳ್ಳಿ ಸರ್.
ಈಗ ಆಯ್ತಾಯ್ತು, ಕಾಣಿಸ್ತು ನಂಗೆ, ಕರೆಕ್ಟಾಗಿ ಓದಿದ್ದೀನಿ ನಾನು, ಆಯ್ತಾ?
ಹ್ಞೂ ಸರಿ, ಆಯ್ತು,
ಬೇರೆ ಯಾರು ನಾನು ಕಳ್ಸಿದ್ರೆ ಅವ್ರು ಓದಿದ್ರೆ ಓದ್ಕೊಂಬಿಡ್ಲಿ ಇಲ್ಲಿ, ಆಯ್ತಾ?
ಕಳಿಸಿ ಸರ್. ಆಯಿತು ಸರ್, ಆಯಿತು.
ಅಷ್ಟಾಯ್ತಾ? ಈಗ ನನ್ನ ಪ್ರಶ್ನೆ, ಆಯ್ತಾಯ್ತಾಯ್ತು, ಉದ್ದೇಶ ನಾನು ಕೆಟ್ಟದ್ದು ಅಂತ ಹೇಳ್ತಾನೆ ಇಲ್ಲ, ಮಾಡ್ಲಿ ಅವ್ರು ಏನ್ ಮಾಡ್ತಾರೆ ಮಾಡ್ಲಿ.
ಇಲ್ಲಿ ಉದ್ದೇಶನೂ ಇಲ್ಲಿದೆ ಸರ್, ಇಲ್ಲಿ ಉದ್ದೇಶನೇ. ಸರಿ ಸರ್, ಓಕೆ ಸರ್.
ನಾನು ಹೇಳೋದಿಷ್ಟೇ, ನಾನು ಹಿಂದುಳಿದ ವರ್ಗ ಅಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ ಸರಿ ಸರ್, ಸರಿ ಸರ್,
ಈಗ ಆದ್ರಿಂದ ನಾನು ಯಾತಕ್ಕೆ ಡೀಟೇಲ್ ಕೊಡಬೇಕು? ಯಾರ ಹತ್ರ ತಗೋಬೇಕಾ ತಗೊಳ್ಳಿ, ಆಯ್ತಾ? ಅವ್ರು ಕೊಡ್ಲಿ.
ಸರಿ, ಓಕೆ ಸರಿ ಸರ್,
ಇದು ಹೇಳಿ ಅವರಿಗೆ. ನಾನು ಡೀಟೇಲ್ ಕೊಟ್ಟು ಏನೂ ಉಪಯೋಗ ಇಲ್ಲ. ಅದ್ರ ಬದಲು ನನ್ನ ಸೆಕ್ಯೂರಿಟಿ ನಾನು ಇಲ್ಲ ಮಾಡ್ಕೊಂತೇನೆ.
ಸರಿ ಸರ್. ಅದಕ್ಕೂ ಇದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಸರ್. ನೀವೇನಾದರೆ ಕೊಡೋಕ್ಕಾಗಲ್ಲ ಅನ್ನೋದಾರೆ, ನಿರಾಕರಿಸ್ತೀನಿ ಅನ್ನೋದಾದ್ರೆ ನಿಮ್ಮದು ಒಂದು ಮಾಹಿತಿ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ ಸರ್.
ಅದು ಕೊಡಲ್ಲ.
ಇಲ್ಲಿ ನೋಡಿ ಸರ್, ಇಲ್ಲಿ ಮಾಹಿತಿ ನೀಡಲು ನಿರಾಕರಣೆ ಸ್ವಯಂ ದೃಢೀಕರಣ ಪತ್ರ.
ಹ್ಮ್
ಇದರಲ್ಲಿ ಆದ ನಾನು karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಯುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನನ್ನ ಕೆಲವು ವೈಯಕ್ತಿಕ ಕಾರಣಗಳಿಂದ ಮಾಹಿತಿ ನೀಡಲು ನಿರಾಕರಿಸುತ್ತಿದ್ದೇನೆ.
ಹ್ಮ್ ಹ್ಮ್
ಇವಾಗ ನೀವು ಹೇಳಿದ್ರಲ್ಲ ಸರ್, ನಾನು ನಿರಾಕರಣೆ, ನಾನು ಮತ್ತು ನನ್ನ ಕುಟುಂಬ ಈ ಸಮೀಕ್ಷೆ ಭಾಗವಹಿಸಿಲ್ಲ ಮತ್ತು ನಮ್ಮ ಮಾಹಿತಿ ನೀಡಲು ನಿರಾಕರಿಸಿದ್ದೇನೆ, ಈ ಮೂಲಕ ದೃಢೀಕರಿಸುತ್ತೇನೆ ಅಂತ ಒಂದು ದೃಢೀಕರಣ ಪತ್ರ ಇದೆ ಸರ್ ಅವರಿಂದ.
ಹ್ಮ್ ಇದರಲ್ಲೂ UHID number ಇದೆ.
ಹೌದು,
ಅಲ್ಲಿಗೆ ನಂದು ಡೀಟೇಲ್ ಕೊಟ್ಟಂಗಾಯ್ತು. ನಾನು
UHID ನಂಬರಲ್ಲಿ ಅವರ ಮೀಟರ್ ಬೋರ್ಡ್ ಹಾಕಿರ್ತಾರೆ ಸರ್, ಯೂನಿಕ್ ID.
ಅದನ್ನ ಕಿತ್ತಾಕಾಗಿದೆ. ನಾನು ಅದನ್ನ ನಾನು ಅವತ್ತೇ ಕಿತ್ತಾಕಿದ್ದೀನಿ. ನಂದು 2 ಮನೆ ಇದೆ, 2 ಮನೆಯಲ್ಲೂ ಅದನ್ನ ಕಿತ್ತಾಕಿದ್ದೀನಿ.
ಸರಿ ಸರಿ ಸರ್, ಹೌದಾ, ಓಕೆ ಓಕೆ,
ಅದು ಹೆಂಗಿದ್ರೂ ಸಿಗಲ್ಲ ನಿಮಗೆ, ಅದು ಬೇರೆ ವಿಷಯ. ಈಗ ನಾನು ಹೇಳ್ತಾ ಇರೋದು ಇಷ್ಟೇ, ಆಯ್ತಾ? ಇವರು ಹಿಂದುಳಿದ ವರ್ಗಕ್ಕೆ ಏನ್ ಮಾಡ್ತಾರೆ ಮಾಡ್ಲಿ, ನನಗೆ ಅದ್ರಲ್ಲಿ ಏನೂ ಬೇಜಾರಿಲ್ಲ, ಆಯ್ತಾ?
ಸರಿ ಸರ್.
ಅವರು ಅದನ್ನ ಮಾಡೋದಾದ್ರೆ ನಾನು ಹಿಂದುಳಿದ ವರ್ಗ ಅಲ್ಲದೆ ಇರೋನೇ ನನ್ನ ಡೀಟೇಲ್ ನಾನು ಕೊಡಲ್ಲ, ಆಯ್ತಾ?
ನಾನು ಯಾಕೆ ಕೊಡಬೇಕು? ಕೊಡಲ್ಲ.
ಅವ್ರಿಗೆ ಏನ್ ಮಾಡ್ಕ ಮಾಡ್ಲಿ ಅವರು, ಆಯ್ತಾ?
ಸರಿ
ಮತ್ತು ನನ್ನ ಬ್ಯಾಂಕ್ ಡೀಟೇಲು, ನನ್ನ ಫೋನ್ ನಂಬರ್, ನಮ್ಮ ಮನೆಯವ್ರದ್ದೆಲ್ಲ ಆಧಾರ್ ಕಾರ್ಡ್ ಎಲ್ಲ ಡೀಟೇಲ್ ಕೊಟ್ಬಿಟ್ಟು, ಸೆಕ್ಯೂರಿಟಿ ಎಲ್ಲ ಜುಟ್ಟು ಜನವಾರ ಎಲ್ಲ ನಿಮ್ಮ ಕೈಲಿ ಕೊಟ್ಟು ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ಆಯ್ತಾ? ಅದರಿಂದ ಕೊಟ್ಟು ಏನೂ ಉಪಯೋಗ ಇಲ್ಲ.
ಸರಿ ಸರ್,
ನನ್ನ ಪ್ರಶ್ನೆಗೆ ಉತ್ತರ ತಗೊಂಬನ್ನಿ, ಮಾಡೋಣ ಸಮೀಕ್ಷೆ.
ಆಯ್ತು ಸರ್, ಓಕೆ ಸರ್.
ಆಗ್ಬೋದಾ?
ಈಗ ನಾನು ಇಷ್ಟೇ ಸರ್, ನಾನು ಇನ್ನೇನು ಉತ್ತರ ಇನ್ನೇನು ಹೇಳಲ್ಲ ಸರ್. ಇಲ್ಲಿ ಏನು ಕೊಟ್ಟಿದ್ದಾರೆ ಇಷ್ಟೇ ಸರ್, ಅವ್ರು ಕೇಳಿದ್ರು ಇಷ್ಟೇ ಸರ್ ಹೇಳಿದ್ರು, ಇಷ್ಟೇ ಸರ್ ಹೇಳೋದವರು, ಬೇರೆ ಇನ್ನೇನು ಹೇಳ್ಕೊಡಲ್ಲ ನನಗೆ.
ನೀವು ಉತ್ತರ ಅದಷ್ಟು ಅರ್ಥ ಆಯ್ತು ನಿಮಗೆ. ಅವರು ಹಿಂದುಳಿದ ವರ್ಗಗಳಿಗೆ ಅಂತಿದ್ದಾರೆ, ಮಾಡಲಿ ಅವರು,
ನಾನು ಕೇಳಿದ್ರೆ ಆಯಿತಾ, ಅವರು ನಿರಾಕರಿಸಿದ್ರೆ ಇದೊಂದು ದೃಢೀಕರಣ ತಗೊಂಡು ಬನ್ನಿ ಅಂತ ಹೇಳ್ತಾರೆ.
ಅದನ್ನು ಕೊಡಲ್ಲ.
ಇದನ್ನ ಕೊಟ್ಟು ನನಗೆ ಉಪಯೋಗ ಇಲ್ಲ.
ಸರಿ ಸರ್.
ಆಯ್ತಾ? ಈಗ ನನ್ನ ಪ್ರಶ್ನೆಗೆ ಉತ್ತರ ತಗೊಂಬನ್ನಿ, ನಾನು ಫುಲ್ ಡೀಟೇಲು ಕೊಡ್ತೀನಿ, ನನಗೆ ಅದು ಬೇಜಾರಿಲ್ಲ.
ಆಯ್ತು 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 ಸರ್, ಆಯ್ತು ಸರ್, ಆಗಲಿ ಸರ್, ಆಗ್ಬೋದು ಸರ್, ಆಗ್ಬೋದು ಖಂಡಿತ sir.
ಆಗ್ಬೋದಾ?
Okay, thank you sir.
ಅನೇಕ ಪ್ರಶ್ನೆಗಳನ್ನ ಇವತ್ತು ನಮ್ಮ ಎದುರುಗಿಡ್ತಾರೆ. ನೀವು ಯಾರು, ನೀವೇನು, ನೀವು ಯಾವ ಜಾತಿ, ನಿಮ್ಮ ಮೊಬೈಲ್ ನಂಬರ್ ಏನು, ನಿಮ್ಮ ಅಕೌಂಟ್ ನಂಬರ್ ಏನು, ನಿಮಗೆ OTP ಬರುತ್ತಾ, ಅನೇಕ ನಿಮ್ಮ ಕೋಳಿ ಕುರಿ ಸಾಕಿದ್ದೀರಾ, ನೀವು ಬಂಗಾರ ಎಷ್ಟಿಟ್ಟಿದ್ದೀರಾ, ನಿಮ್ಮ ಸ್ಟೇಟಸ್ ಏನು, ಪ್ರತಿಯೊಂದನ್ನು ಕೂಡ ಈ ಸಮೀಕ್ಷೆಯಲ್ಲಿ ನಾವು ಹೇಳ್ಬೇಕಾದಂಥ ವಿಪರ್ಯಾಸ ನಮ್ಮದು. ನಾವು ಪ್ರಾರಂಭದಲ್ಲಿ ಅಂದ್ಕೊಂಡಿದ್ವಿ ಕೇವಲ ಜಾತಿ ಸಮೀಕ್ಷೆ ಇದು, ಕೇವಲ ಜಾತಿ ಗಣತಿ ಮಾಡ್ತಾರೆ, ನಾವು ಯಾವ ಜಾತಿ, ಯಾವ ಧರ್ಮ, ಯಾವ ಉಪಜಾತಿ ಅಂತೇನೋ ಇದರಲ್ಲಿ ಇರ್ಬೋದು ಅನ್ನೋದು ಅನ್ಕೊಂಡಿದ್ವಿ. ಆದರೆ ಇವತ್ತು ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಬರ್ತಾ ಇರೋಂಥ ಶಿಕ್ಷಕ ಕೈಯಲ್ಲಿ ದೊಡ್ಡ ಹೊರೆನೇ ಇದೆ. ಇಷ್ಟು ಸಾಲು ಸಾಲು ಪ್ರಶ್ನೆಗಳು, 10, 20, 30, 40, 50, 60 ಪ್ರಶ್ನೆಗಳು. ಈ ಪ್ರಶ್ನೆಗಳಿಗೆ ಉತ್ತರಿಸುವಂಥ ತಾಳ್ಮೆ ಮೊದಲನೇದಾಗಿ ನಮಗೂ ಇರಬೇಕು, ಹಾಗೇನೆ ಕೇಳುವಂಥದ್ದು ಆ ಶಿಕ್ಷಕರಿಗೂ ಇರಬೇಕು. ಪ್ರತಿಯೊಬ್ಬ ಶಿಕ್ಷಕರ ಮೇಲೂ ಕೂಡ ಒತ್ತಡ ಇದೆ. ಅವರಿಗೆ ಇಷ್ಟು ಕನಿಷ್ಠ ಒಂದು ದಿನಕ್ಕೆ ಇಷ್ಟು ನೀವು ಟಾರ್ಗೆಟ್ ಅಂತ ಮುಟ್ಲೇಬೇಕು ಅನ್ನುವಂಥ ಪ್ರೆಷರ್ ಇದೆ ಅವರಿಗೆ. ಒತ್ತಡದಲ್ಲಿರೋ ಅವರು ಕೆಳಗಡೆ ಮನೆ, first floor, second floor, third floor ಹೀಗೆ ಮೆಟ್ಲುಗಳನ್ನ ಹತ್ಕೊಂಡು ಅವರು ಒಂದು ಒದ್ದಾಡ್ಕೊಂಡು ಹರಸಾಹಸ ಪಡ್ತಾ ಇದ್ದಾರೆ. ಇವರಲ್ಲಿ ಅನೇಕ ಜನ ವಯಸ್ಸಾದಂಥವರು, ಹಿರಿಯ ನಾಗರಿಕರಿಗೆ ಇನ್ನೇನು ಕೇವಲ ಒಂದು ವರ್ಷದಲ್ಲಿ ರಿಟೈರ್ಡ್ ಆಗುವಂಥವ್ರಿಗೂ ಕೂಡ ಈ ಒಂದು ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ. ಈ ಬಗ್ಗೆ MLC Puttanna ಅವರು ಕೂಡ ಸೆಕ್ರೆಟರಿಯೇಟ್ಗೆ ಒಂದು ಪತ್ರವನ್ನು ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಇವರಿಗೆ ಏನು ತಮ್ಮ ಹತ್ತಿರದ ಕಾರ್ಯಕ್ಷೇತ್ರ, ತಮ್ಮ ಕಾರ್ಯಕ್ಷೇತ್ರವನ್ನು ಹೊರತುಪಡಿಸಿ ತಮ್ಮ ಮನೆಯ ಸುತ್ತಮುತ್ತ ಇರುವಂಥ ವಾರ್ಡ್ಗಳನ್ನೇ ನೀವು ಅವರಿಗೆ ಅನುಕೂಲ ಮಾಡಿಕೊಡಿ. ಯಾಕೆಂದರೆ ಒಂದು ಪರಿಚಯ ಇರುತ್ತೆ, ಜೊತೆಗೆ ಅವ್ರಿಗೆ ಹತ್ರ ಆಗುತ್ತೆ. ಸುಮಾರು ಅದನ್ನು ಬಿಟ್ಟು ಅವೈಜ್ಞಾನಿಕವಾಗಿ 25-30 ಕಿಲೋಮೀಟರ್ ಅವರು ಹೋಗಿ ಬರುವಂಥದ್ದು, ಅಲ್ಲಿನ ಪ್ರೆಷರ್ ಎಲ್ಲ ತುಂಬ ಕಷ್ಟ ಆಗುತ್ತೆ ಅಂತ. ಈಗಾಗಲೇ ಜಾತಿ ಗಣತಿ ಮಾಡ್ತಿದ್ದ ಸಂದರ್ಭದಲ್ಲಿ ಒತ್ತಡಕ್ಕೆ ಸಿಕ್ಕಿ ಒಬ್ಬ ವ್ಯಕ್ತಿ ಹೃದಯಾಘಾತಕ್ಕೆ ಒಳಪಟ್ಟಂಥದ್ದು ಕೂಡ ಇವತ್ತು ನಾವು ಕೇಳ್ತಾ ಇದ್ದೇವೆ. ಇದೇ ಜಾತಿ ಗಣತಿಯ ಬಗ್ಗೆ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಒಂದು ಅಸಮಾಧಾನ ವ್ಯಕ್ತಪಡಿಸಿದ್ದನ್ನು ನಾವೀಗಾಗಲೇ ನೋಡಿದ್ದೇವೆ. ಪ್ರತಿಯೊಂದು ಪ್ರಶ್ನೆಗೆ ಉತ್ತರಿಸುವಂಥ ತಾಳ್ಮೆ ಖಂಡಿತ ಯಾರಿಗೂ ಇರೋದಿಲ್ಲ. ಕೇವಲ ಚುಟುಕಾಗಿ ಒಂದು ಸ್ಫುಟವಾಗಿ ಸರಳವಾಗಿ ಕೇಳಿದ್ದಿದ್ರೆ ಅದನ್ನು ಹೇಳ್ಬೋದಾಗುತ್ತೆ. ನಾವು OTP ತಗೊಳ್ಳುವಂಥದ್ದು. ಇಲ್ಲಿ ಇನ್ನೊಂದು ವಿಷಯವನ್ನು ನಾವು ವಿಡಿಯೋದಲ್ಲಿ ನೀವು ನೋಡ್ತೀರಿ. ಏನಂತಂದರೆ ನಮ್ಮ ಮೊಬೈಲ್ಗೆ OTP ಬರುತ್ತೆ, ನಮ್ಮ ಆಧಾರ್ ಲಿಂಕ್ಗೆ OTP ಬರುತ್ತೆ. ಈ OTPಗಳನ್ನ ನಾವು ತಗೊಂಡ್ಮೇಲೆ ನಮ್ಮ ಆಧಾರ್ ಲಿಂಕ್ ಆಗಿರುವಂಥ ಅಕೌಂಟು, ಅದರಲ್ಲಿರುವಂಥ ಅಕೌಂಟಬಿಲಿಟಿ ಎಲ್ಲನೂ ಕೂಡ ಅವ್ರಿಗೆ ಮಾಹಿತಿ ಸಿಗುತ್ತೆ. ಇದನ್ನು ದುರುಪಯೋಗ ಮಾಡ್ಕೊಂಡ್ಬಿಟ್ರೆ ಅನ್ನೋ ಆತಂಕ ಕೂಡ ನಮಗೆಲ್ಲ ಇದೆ. ಬಹಳಷ್ಟು ಜನ ಇವತ್ತು ಸಮೀಕ್ಷೆಗೆ ಸ್ಪಂದಿಸ್ತಾ ಇಲ್ಲ, ಸಮೀಕ್ಷೆಗೆ ಯಾವೇ ಒಂದು ಈ ಸಮೀಕ್ಷೆಗೆ ಸ್ಪಂದಿಸ್ತಾ ಇಲ್ಲ. ಈ ಸಮೀಕ್ಷೆಯಿಂದ ತಮ್ಮ ಗೋಪ್ಯ ವಿಚಾರಗಳು ಹೊರಗಡೆ ಬರ್ತವೆ ಅನ್ನೋದು ಕೂಡ ಅನೇಕರಿಗೆ ಇರ್ಬೋದು. ಯಾಕೆಂದರೆ ಅವರು ವರಮಾನವನ್ನು ಕೇಳ್ತಾರೆ, ಅವರ ಹುದ್ದೆ, ಜಾತಿ ಎಲ್ಲವನ್ನು ಕೇಳ್ತಾರೆ. ಇವೆಲ್ಲವನ್ನು ಗಮನಿಸಿದರೆ ಈ ಜಾತಿ ಗಣತಿ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಎಲ್ಲೋ ಹಳಿ ತಪ್ಪುವಂಥ ಸಂಭವ ಕೂಡ ಇದೆ. ಯಾಕೆಂದರೆ ಬಹಳಷ್ಟು ಜನ ಈ ಒಂದು ಬಾಗಿಲೇ ತೆಗಿತಾ ಇಲ್ಲ ಶಿಕ್ಷಕರಿಗೆ. ಮತ್ತು ಅವರು ಬಂದ ಸಂದರ್ಭದಲ್ಲಿ ಡೋರ್ ಲಾಕ್ ಆಗಿರುವಂಥದ್ದು, ಮತ್ತು ಸುತ್ತಿ ಸುತ್ತಿ ಬರುವಂಥದ್ದು, ಇವೆಲ್ಲವೂ ಕೂಡ ಶಿಕ್ಷಕರ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ಹಾಗೆಯೇ ಇವತ್ತು ವಿ ಸೋಮಣ್ಣ ಸಂಸದರು, ತುಮಕೂರಿನ ಸಂಸದರು ಕೂಡ ಈ ಒಂದು ಜಾತಿ ಸಮೀಕ್ಷೆಗೆ ಇದು ಸರಿ ಇಲ್ಲ, ಇದರಲ್ಲಿ ಪ್ರಶ್ನೆಗಳು ಇಷ್ಟೊಂದು ಯಾಕೆ ಕೇಳಬೇಕು, ಸರಳವಾಗಿ ಕೇಳೋದಕ್ಕಾಗಲ್ಲ ಅಂತ ಅವರು ಕೂಡ ಇವತ್ತು ಮಾತನಾಡಿದ್ದಾರೆ. ಇವೆಲ್ಲವನ್ನು ಗಮನಿಸಿದರೆ ಇಷ್ಟೆಲ್ಲ ಜಾತಿ ಗಣತಿ ಸಮೀಕ್ಷೆಗೆ ಬೇಕಾಗಿತ್ತಾ? ಹಾಗೇನೆ ಇನ್ನೊಂದು ಆತಂಕ ಏನು ಅಂತಂದರೆ, ನಮ್ಮ ಒಂದು ವಿದ್ಯುತ್ ಮೀಟರ್ನ ನಂಬರ್ ಅವರು ಕೇಳ್ತಾರೆ. ಆ ವಿದ್ಯುತ್ ಮೀಟರ್ ನಂಬರು ಮತ್ತು ನಾವು ಕೊಡುವಂಥ ವರಮಾನಗಳು ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಗ್ಯಾರಂಟಿ ಏನು ವಿದ್ಯುತ್ ಶಕ್ತಿ ಉಚಿತ ಕೊಡ್ತಾ ಇರೋಂಥ 200 ಯೂನಿಟ್ನ ಕಟ್ ಮಾಡ್ತಾರೆ. ಗ್ಯಾರಂಟಿ ಯೋಜನೆಗಳನ್ನು ಕಡಿವಾಣ ಹಾಕೋದಕ್ಕೆ, ಫಲಾನುಭವಿಗಳನ್ನು ಅವರು ಕಡಿವಾಣ ಹಾಕೋದಕ್ಕೆ ಸರ್ಕಾರ ಇದನ್ನು ಬಳಸ್ತಾ ಇದೆ ಅಂತ ಎಲ್ಲ ಕೂಡ ಈ ಒಂದು ಸಮೀಕ್ಷೆ ಬಗ್ಗೆ ಆತಂಕ ಇದೆ. ಒಟ್ಟಾರೆ ಮನೆ ಬಾಗಿಲಿಗೆ ಬರುವಂಥ ಶಿಕ್ಷಕರನ್ನ ನಾವು ಕೂಡ ನಮ್ಮ ಪಾಠ ಹೇಳೋರು ಗೌರವದಿಂದ ಅವ್ರನ್ನ ಬರ್ಮಾಡಿಕೊಂಡು ಅವ್ರು ಕೇಳೋದಕ್ಕೆ ನಾವು ಏನಿದೆ ಅದು ಸೂಕ್ತ ಒಂದು ಸ್ಪಂದನೆ ಇದೆಯಲ್ಲ, ಆ ಸಾರ್ವಜನಿಕರು ಸಹಕರಿಸಬೇಕು. ಆದರೆ ಉದ್ದುದ್ದ ಪ್ರಶ್ನೆಗಳಿಗೆ ಉತ್ತರಿಸುವಂಥದ್ದು ಅದು ನಿಮ್ಮ ಸ್ವತಂತ್ರಕ್ಕೆ ಬಿಟ್ಟಿದ್ದು. ನಾವು ಮಾಧ್ಯಮವಾಗಿ ಕೂಡ ನಾವು ನೀವು ಮಾಡಲೇಬೇಕು ಅಂತ ಏನು ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಬಟ್ ಸೂಕ್ತ ಸ್ಪಂದನೆ ಇದೆಯಲ್ಲ, ಅದು ಖಂಡಿತ ಆಗಬೇಕು. ಯಾರನ್ನೇ ಆಗಲಿ ವಾಚಾಮ್ ಗೋಚರವಾಗಿ ಬೈಯೋದು, ನಿಲ್ಲಿಸೋದು, ಬಾಗಿಲು ತೆಗೆದಿರೋದು, ಅವರಿಗೆ ಅವಹೇಳನೆ ಮಾಡೋದು, ಇವೆಲ್ಲವನ್ನು ಏನೂ ಮಾಡದಿರೋಂಥ ಅಮಾಯಕ ಶಿಕ್ಷಕರಿಗೆ ಮಾಡಬಾರ್ದು ಅಂತ ಈ ಮೂಲಕ ನಾನು ಮಾಧ್ಯಮದಿಂದ ನಿಮಗೂ ಕೂಡ ಹೇಳ್ತೀನಿ. ಬನ್ನಿ, ಇನ್ನಷ್ಟು ವಿಷಯಗಳ ಜೊತೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.